ನಾವು ರೈತರ ಬಗ್ಗೆ ನಾನು ಮಾತಾಡ್ಬೋದು, ಆದರೆ ಪ್ರಾಣಿಗಳ ಮೇಲೆ ಪ್ರೀತಿ, ಪರಿಸರದ ಮೇಲೆ ಪ್ರೀತಿ ಬಗ್ಗೆನೂ ನಾನು ಮಾತಾಡಲೇಬೇಕಾಗತ್ತೆ. ನಾವು ಬಿಟ್ಕೊಡೋಕ್ಕಾಗಲ್ಲ.
Correct, exact. ಹ್ಮ್
ಯಾಕೆ ಅಂತ ಹೇಳಿದ್ರೆ ಅವಕ್ಕೆ ಬಾಯಿ ಇಲ್ಲ.
ಹ್ಮ್
ಇಲ್ಲದ್ರೆ ಹುಲಿ ಬಂದು ಇಲ್ಲಿ ನಮ್ಮ ಪರವಾಗಿ ಅದ್ರ ಪರವಾಗಿ ಬಂದು ಹುಲಿ ಕೂತ್ಕೊಂಡು ಮಾತಾಡಬೇಕಾಗಿತ್ತು.
ಹ್ಮ್ ಹ್ಮ್
ಇವತ್ತು ಹುಲಿನ ಪ್ರಾಜೆಕ್ಟ್ ಟೈಗರ್ ಅಂತ ಹೇಳಿ ಇಂದಿರಾ ಗಾಂಧಿ ಅಂತ ಒಂದು ಉಕ್ಕಿನ ಮಹಿಳೆ ಮಾಡಿರೋದು ಒಂದು ಭಾಳ ದೊಡ್ಡ ಉದ್ದೇಶ ಇಟ್ಕೊಂಡು ಮಾಡಿರೋದು.
ಹ್ಮ್ ಹೌದೌದೌದು.
ಅದನ್ನು ಅನುಸರಿಸ್ಬೇಕಾಗಿರೋಂಥವ್ರು ಇವತ್ತೇನು ಕಾಂಗ್ರೆಸ್ ಸರ್ಕಾರ ಇದೆ ಅದನ್ನು ಮಾಡಲೇಬೇಕು ಅಂತೇಳಿ ನಾನು ಆಗ್ರಹ ಪಡಿಸ್ತಾ ಇದ್ದೀನಿ.
ಹ್ಮ್
ಈ ಒಂದು ಸಮನ್ವಯ ಸಮಿತಿ ಆಗಲೇಬೇಕು.
ಹ್ಮ್
ಮನುಷ್ಯನೂ ಬದುಕಬೇಕು, ಪ್ರಾಣಿಗಳು ಬದುಕಬೇಕು. ಅಧಿಕಾರಿಗಳು ತಮ್ಮ ಕರ್ತವ್ಯವನ್ನು ನಿಷ್ಪಕ್ಷಪಾತವಾಗಿ ನೆರವೇರಿಸಿದ್ರೆ ಇವತ್ತು ಅಲ್ಲಿ ಗಾರ್ಡ್ಗಳು, ವಾಚ್ ಗಾರ್ಡ್ಗಳಿದ್ದು ಆ ಒಬ್ಬ ಯಾರು ಅಲ್ಲಿ ಹೋಗಿ ನುಸುಳುಕೋರ ಹೋಗಿ ಇದು ಮಾಡಿದಾನೆ ಅದನ್ನು ತಡೆದಿದ್ದರೆ ಇವತ್ತು ಹುಲಿಗಳು ಸಾವಾಗ್ತಾ ಇರಲಿಲ್ಲ.
ಹ್ಮ್
ಈಗ ನಮ್ಮ BK Singh ಸಾಹೇಬ್ರು ಹೇಳಿದ್ರು, ತಮಿಳ್ನಾಡಲ್ಲಿ ಗೋಪಿನಾಥಮ್ಮಲ್ಲಿ ಈಗ ಅವನು ವೀರಪ್ಪನ ಅದೇ ಇದ್ದಂಥ ಪ್ರದೇಶ. ನೀವು ಅಲ್ಲಿ ಕೆಲಸ ಮಾಡಿದಂಥ ಪೊಲೀಸ್ ಆಫೀಸರ್ಗಳು ಕೇಳಿದ್ರೆ ಅವ್ರ ಮನಸ್ಥಿತಿಗಳು ಹೇಳ್ತಾರೆ, ಎಂತೆಂಥ ಪೊಲೀಸ್ ಆಫೀಸರ್ಗಳನ್ನ ಕಳ್ಕೊಂಡಿದೀವಿ ನಾವು.
ಅಲ್ಲ, ಅವ್ರು ಹೇಳ್ತಿದಾರಲ್ಲ ಅಲ್ಲಿ ಆ ಭಾಗದಲ್ಲಿರೋರ್ಗೆ ಇದು ವಿಷ ಹಾಕೋದು ಇದು.
ಹೌದು, ಪ್ರಾಣಿಗಳಿಗೆಲ್ಲ ಮೇಡಮ್, ಮನುಷ್ಯರಿಗಾಗ್ತಾರೆ.
ಹಾ
ಈಗ ತಾವು ಒಂದು 2-3 ವರ್ಷದಿಂದ ಒಬ್ಬ ಮಠದಲ್ಲಿ ಗಲಾಟೆ ಆಗಿ ಚಾಮರಾಜನಗರದಲ್ಲಿ ಭಕ್ತಾದಿಗಳ ಊಟಕ್ಕೆ ವಿಷ ಬೆರೆಸಿದ್ದಾರೆ. ಜನಗಳ ಮನಸ್ಥಿತಿ ಆ ಥರ ಇದೆ ಅಲ್ಲಿ,
ಹೌದು ಹೌದು, ಕರೆಕ್ಟ್.
ಹೌದೌದೌದೌದು,
ಜನಗಳ ಮನಸ್ಥಿತಿ
ದೊಡ್ಡ ನ್ಯೂಸ್ ಆಯಿತು.
ಕರೆಕ್ಟ್ ಕರೆಕ್ಟ್ Correct correct correct.
ಇದೆ. ಆ ಥರ ಪರಿಸ್ಥಿತಿನಲ್ಲಿ ಇರಬೇಕಂತ ಹೇಳಿದ್ರೆ ಸರ್ಕಾರ ಎಷ್ಟು ಎಚ್ಚರಿಕೆಯಿಂದ, ಹೌದು, ಸರ್ಕಾರ ಎಷ್ಟು ಎಚ್ಚರಿಕೆಯಿಂದ ಕೆಲಸ ಮಾಡಬೇಕು.
ಹೌದು, ಯಾವುದೋ ದೇವಸ್ಥಾನದಲ್ಲಿ ಪಾಪ ಪ್ರಸಾದ ತಿಂದವರೆಲ್ಲ. ಕರೆಕ್ಟು. ಹ್ಮ್
ಅಧಿಕಾರಿಗಳ ನಿರ್ಲಕ್ಷ್ಯತೆಯಿಂದ ಆಗಿದೆ. ಈಗ ಅವನು ಬಡವ, ಅವನು ಹಸು ಕಾಯ್ತಾ ಇದ್ದಾನೋ ಇಲ್ಲ ತಮಿಳ್ನಾಡವ್ರು ಯಾರೋ ಇವನಿಗೆ ಗುತ್ತಿಗೆ ಕೊಟ್ಟರು ಹಸುಗಳನ್ನ ಕಾಯೋದಕ್ಕೆ, ಅವನೇನು ಅಲ್ಲೇನು ಬೆಳೆ ಬೆಳ್ತಿಲ್ಲ, ಹಸುಗಳನ್ನ ಮೇಯ್ಸಕ್ಕೆ ಕಳಿಸಿದ್ದಾನೆ, ಅದು ತಪ್ಪೇನೆ, ಅದು ನಾನು ಅದನ್ನು ಸರಿ ಅಂತ ನಾನು ವಾದಿಸೋದಿಲ್ಲ.
ಹ್ಮ್ ಹ್ಮ್ ಹ್ಮ್
ಆದರೆ ಅಧಿಕಾರಿಗಳು ವಾಚ್ ಗಾರ್ಡ್ಗಳಿಗೆ ಸಂಬಳ ಕೊಟ್ಟಿದ್ರೆ ಅವ್ರು ಸರಿಯಾಗಿ ಕೆಲಸ ಮಾಡಿದ್ರೆ, ಈಗ ವಲ್ಲೀಶ್ ಅವ್ರು ಒಂದು ಪಾಯಿಂಟ್ ಹೇಳಿದ್ರು, ಆ ಗಾರ್ಡ್ಗಳೇನೆ ನಮ್ಗಿನ್ನ ಸಂಬಳ ಕೊಟ್ಟಿಲ್ವಲ್ಲಪ್ಪ, ಹಸುಗಳು ಮೇಯ್ಸೋದಕ್ಕೆ ಹುಲಿ ಬಂದರೆ ನನಗೆ ತೊಂದರೆ ಆಗತ್ತೆ, ಹಸು ಮೇಯ್ಸೋನ್ಗೆ ನನಗೆ ಕೊಟ್ಟವನೇ ಅವ್ನು ನನಗೆ ತಿಂಗಳಿಗೆ ಇಷ್ಟು ಅಂತ ದುಡ್ಡು ಕೊಡ್ತಾನೆ, ಇಲ್ಲ ವಾರಕ್ಕಂತ ಇಷ್ಟು ದುಡ್ಡು ಕೊಡ್ತಾನೆ, ಈ ಹುಲಿ ಬಂತು ಅಂದರೆ ಹಸುಗಳು ತಿಂದರೆ ನಾನು ಅವ್ನಿಗೆ ಲೆಕ್ಕ ಕೊಡಬೇಕಲ್ಲ, ಇವರೇನೇ ವಿಷ ಕೊಟ್ಬಿಟ್ಟಿದ್ರೆ ಯಾರ ಕಾರಣ?
ಹ್ಮ್ ಆಮೇಲೆ ಕಾಡಲ್ಲಿ ವಾಸಿಸುವಂತಹ ಜನರಿಗೆ ಯಾವ ಕೆಲಸಗಳು ಇರೋದಿಲ್ಲ ಅವರಿಗೆ.
ಹೌದು
ಅವರಿಗೆ ದಿನನಿತ್ಯದ ಜೀವನ ನಡೆಸಬೇಕು ಅಂತಂದರೆ ಈ ಥರದ ಕೆಲಸಗಳನ್ನು ಮಾಡಬೇಕಾಗುತ್ತೆ. ಯಾಕಂದರೆ ಕಾಡಿನ ಪ್ರದೇಶದಲ್ಲಿರೋದ್ರಿಂದ ಅದು ಆಲ್ರೆಡಿ ಒಂದು ಅಭಯಾರಣ್ಯ ಆಗಿರೋದ್ರಿಂದ ಅದರಲ್ಲಿ ಯಾವುದೇ ರೀತಿಯಂಥ ಅಭಿವೃದ್ಧಿ ಕೆಲಸ ಕಾಮಗಾರಿಗಳು ನಡೆಯುವಂತಿಲ್ಲ.
ಹೌದು,
ಸೊ ಇಂತಹ ಕೆಲಸಗಳನ್ನೇ ಮಾಡಿ, ಅಂದರೆ ಇಂಥ ಅಂದರೆ ವಿಷ ಹಾಕೋದಲ್ಲ ನಾನು ಹೇಳೋದು, ಕುರಿ ಮೇಯ್ಸೋದು, ದನ ಮೇಯ್ಸೋದು, ಈ ಥರದ್ದು. ಬಟ್ ಆದರೂ ಕೂಡ ಸರ್, ಆತನಿಗೆಲ್ಲ ಗೊತ್ತು, ಕಾಡಲ್ಲಿರೋರಿಗೆ ಪ್ರತಿಯೊಬ್ಬರಿಗೂ ಗೊತ್ತಿರುತ್ತೆ ಕಾಡು ಪ್ರಾಣಿಗಳ ವಿಚಾರಕ್ಕೆ ಹೋದರೆ ಯಾವ ರೀತಿಯಾದಂತಹ ಕಾಯ್ದೆ ಕಾನೂನುಗಳಿವೆ, ಎಷ್ಟು ಸ್ಟ್ರಿಕ್ಟ್ ಆಗಿದ್ದಾವೆ ಅಂತ ಗೊತ್ತಿದ್ರೂ ಕೂಡ ಈ ಥರದ ಎಕ್ಸ್ಟ್ರೀಮ್ ಸ್ಟೆಪ್ ಅಂದರೆ ಈಗಿರುವಂಥ ಟೆಕ್ನಾಲಜಿ ನೀವೇ ಹೇಳಿದ ಹಾಗೆ 1973ರಲ್ಲಿ ಟೈಗರ್ ಪ್ರಾಜೆಕ್ಟನ್ನು ತಂದ ಮೇಲೆ ಗಣನೀಯವಾಗಿ ನಾವು ಮೊದಲ 10 ವರ್ಷ ಸಾಧನೆನೇ ಏನೂ ಮಾಡೋಕ್ಕಾಗಿಲ್ಲ ನಾವು.
ಖಂಡಿತ ಖಂಡಿತ, ಹೌದು ಹೌದು
ಅದಾದ ಮೇಲೆ 80ರಿಂದ 2006ಗೆ ಹೀಗೆ ಗ್ರ್ಯಾಜುವಲಿ ಈಗ ಕಳೆದ ಗಣತಿಗೂ ಈಗ ಗಣತಿಗೂ ಹೋಲಿಸಿದ್ರೆ 6% ಅಷ್ಟೇ ನಾವು ಜಾಸ್ತಿ ಆಗಿರೋದು ಸಂಖ್ಯೆಲೆ.
ಹೌದು.
ಕಾಡಿಲ್ಲ ಮೇಡಮ್, ಕಾಡಿಂದ
ಆಚೆಗಡೆ ಬಫರ್ ನಮಗಿಲ್ಲ.
ಸೊ ಇಂಥ ಪರಿಸ್ಥಿತಿಯಲ್ಲಿ ಆತನಿಗೆ ಚೆನ್ನಾಗಿ ಗೊತ್ತಿದ್ರು ಈ ರೀತಿಯಾದಂಥ ಒಂದು ಎಕ್ಸ್ಟ್ರೀಮ್ ಲೆವೆಲ್ಗೆ ಆತ ಹೋಗ್ತಾನೆ ಅಂತ ಅಂದರೆ ಆತನಿಗೆ ಫಸ್ಟ್ ಆಫ್ ಆಲ್ ಭಯ ಇಲ್ಲ, ಆತನಿಗೆ ತಿಳುವಳಿಕೆ ಇಲ್ಲ.
ಭಯ ಇಲ್ಲ, ಭಯ ಇಲ್ಲ, ಭಯ ಇಲ್ಲ.
ಭಯ ಯಾವಾಗ ಬರುತ್ತೆ ಅಂದ್ರೆ ಇದ್ರ ಪರಿಣಾಮ ಏನು ಅನ್ನೋದ್ರ ಬಗ್ಗೆ ಅರಿವಿದ್ದಾಗ. ಅರಿವು ಯಾವಾಗ ಬರುತ್ತೆ ಅಂತಂದ್ರೆ ಕಾನೂನುಗಳ ಬಗ್ಗೆ ಆತನಿಗೆ ಅರಿವು ಮೂಡಿಸಿದಾಗ. ಅರಿವು ಮೂಡಿಸುವವರು ಯಾರು? ಅದು ಅಧಿಕಾರಿಗಳು.
ಅಧಿಕಾರಿಗಳು.
ಅಧಿಕಾರಿಗಳು ನಿಷ್ಕ್ರಿಯರಾದಾಗ, ಮಾನವ ಮತ್ತು ಪ್ರಾಣಿಗಳ ನಡುವಿನ ಸಂಘರ್ಷಕ್ಕೆ ಮಧ್ಯೆ ಸೇತುವೆಯಾಗಿ ಕಾರ್ಯನಿರ್ವಹಿಸಿದಾಗ ಮಾತ್ರ ಈ ಸಂಘರ್ಷಕ್ಕೆ ಕೊನೆ. ಮೇರಾ ಕ್ಯಾ ಮುಜೆ ಕ್ಯಾ, ಆರಾಮಾಗಿ ನಾನು ಆಫೀಸರು ರೂಮಲ್ಲಿ ಕೂತ್ಕೊಂಡು ವಿಡಿಯೋ ಕಾನ್ಫರೆನ್ಸ್ ಮಾಡ್ಕೊಂಡು ನಾನು ಆರಾಮಾಗಿರ್ತೀನಿ ಅನ್ನೋರಿಗೆ ಇದು ಈ ಥರದ ಘಟನೆಗಳು ಒಂದು ರೀತಿಯ ಪಾಠ.
ಒಂದು ಉದಾಹರಣೆ ಕೊಡ್ತೀನಿ ಮೇಡಮ್.
ಆದರೂ ಸರ್, 5 ಹುಲಿಗಳು ಅಂದರೆ ನಾನು ಒಂದು ಹುಲಿ ನಮ್ಮ ಊರಲ್ಲಿ ನೋಡಿದ್ದನ್ನು ಇನ್ನೂವರೆಗೆ ಮರೆಯೋಕ್ಕಾಗ್ತಾ ಇಲ್ಲ ನನಗೆ.
ಹೊಟ್ಟೆ ಉರಿಯುತ್ತೆ ಮೇಡಮ್.
ಇನ್ನೂ ನನ್ನ ಕಣ್ಣು ಮುಂದೆ ಇದೆ ಅಂದರೆ ನನ್ನ ಸರ್ ಎರಡೇ ಹೆಜ್ಜೆಗೆ ನಮ್ಮ ರೋಡ್ ದಾಟ್ತು ಸರ್. ಅದು ಎರಡೇ, ಅಷ್ಟು ದೊಡ್ಡ ಹುಲಿ 2 ಹೆಜ್ಜೆಗೆ ದಾಟ್ತು. ನಾನು ಝೂ ಅಲ್ಲೂ ನೋಡಿಲ್ಲ ಅಂತ ಹುಲಿ ಅಷ್ಟು. ಈಗಲೂ ನನಗೆ ಹಂಗೆ ಆ ಒಂದು ಅದೇನು ಹೇಳ್ತಾ ಮೈನವಿರೇಳಿಸುವಂತಹ ಒಂದು ಸೈಟಿಂಗ್ ಅದು. ಈಗ 5 ಹುಲಿಗಳು ಅಂತಂದ್ರೆ ಭಾಳ ಹೊಟ್ಟೆ ಉರಿಯುತ್ತೆ sir. Thank you very much ತಾವೆಲ್ಲರೂ ಇಷ್ಟೊತ್ತು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರಿ.
Thanks.
ಒಂದಂತೂ ಸತ್ಯ, ಈಗ ಬಹಳಷ್ಟು ವಿಚಾರದಲ್ಲಿ ಸರ್ಕಾರ ಕ್ರಮ ಕೈಗೊಳ್ಳಬೇಕಾಗುತ್ತೆ. ಒಂದು, ಆ ರೇಂಜಲ್ಲಿ ಇರುವಂತಹ ಆಫೀಸರ್ಸ್ಗಳ ನಿಷ್ಕ್ರಿಯತನ, ಆ ರೇಂಜಲ್ಲಿ ಇರುವಂತಹ ಹೊರಗುತ್ತಿಗೆ ಕಾರ್ಮಿಕರು ಯಾರ್ಯಾರು ಇದ್ದಾರೆ ಅವರೆಲ್ಲರ ಸಂಬಳ ವಿಚಾರದಲ್ಲಿ ಆಗ್ತಾ ಇರುವಂತಹ ಗೊಂದಲಗಳು. 3 MM ಹಿಲ್ಸನ್ನು ಹುಲಿ ಸಂರಕ್ಷಿತ ಪ್ರದೇಶ ಮಾಡೋದಕ್ಕೆ ಹೈ ಟೈಮ್ ಅಂತ ಅನಿಸುತ್ತೆ. ಅದರ ಅರ್ಥ ಜನರನ್ನ ಒಕ್ಕಲೆಬ್ಬಿಸಬೇಕು ಅಂತಲ್ಲ, ಅವರಿಗೂ ಕೂಡ ಸರಿಯಾದ ರೀತಿಯಲ್ಲಿ ಅವರ ಕ್ಷೇಮಾಭಿವೃದ್ಧಿಗೆ ಸಂಬಂಧಪಟ್ಟಂತೆ ವ್ಯವಸ್ಥಿತವಾದಂತಹ ಯೋಜನೆಗಳನ್ನು ತರುವುದರ ಮೂಲಕ ಸಮಸ್ಯೆಯನ್ನು ಬಗೆಹರಿಸಿದ್ರೆ ಸರಿ. ಇಲ್ಲದೆ ಇದ್ದರೆ ಏನಪ್ಪ, ಏನು ಸರಿ ಇಲ್ಲ. ಯಾಕೋ 2025 ಕಾಂಗ್ರೆಸ್ ಪಾರ್ಟಿಗಂತೂ ಸರಿ ಇಲ್ಲ ಅಂತ ಅನ್ನಿಸ್ತಾ ಇದೆ. ಎಲ್ಲ ಡಿಪಾರ್ಟ್ಮೆಂಟಲ್ಲಿ ದಿನಕ್ಕೊಂದರಂತೆ ಈ ಥರದ ವೈಫಲ್ಯಗಳು ಹೊರಗಡೆ ಬರ್ತಾ ಇದೆ ಅಂತಂದರೆ ಇಡೀ ಭಾರತ, ನಮ್ಮ ಕರ್ನಾಟಕ, ಕರ್ನಾಟಕ ಹುಲಿಗಳ ಬೀಡು, ಕರುನಾಡು ಹುಲಿಗಳ ಬೀಡು, ನಂಬರ್ 1 ಆಗಬೇಕು ಅಂತ ನಾವು ಯಾವಾಗಲೂ ಪ್ರಯತ್ನ ಪಡ್ತೀವಿ. 5 ಹುಲಿಗಳು ಸಾಯಿಸಿದೀವಿ ಅಂದರೆ ನಂಬರ್ 1 ಇತ್ತು, ಕಂಟಿನ್ಯೂಸ್ ಆಗಿತ್ತು. ಆದರೆ ಈಗ 8 ವರ್ಷ ಆಗ್ತಾ ಬಂತು, ನಂಬರ್ 1 ಆಗಕ್ಕೆ ಆಗ್ತಾ ಇಲ್ಲ. ಯಾಕೆಂದ್ರೆ ಇಂಥ ಘಟನೆಗಳು ಜಾಸ್ತಿ. ಯಾಕೆ ಹಿಂಗೆ ಆಗ್ತಾ ಇದೆ ಅಂದರೆ ವೈಫಲ್ಯ, ಫೇಲಿಯರ್, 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 ನಾಚಿಕೆಯಿಂದ ತಲೆ ತಗ್ಗಿಸುವಂಥ ವಿಚಾರ.